The Lord is the stronghold of my life.
ಯೆಹೋವನೇ ನನ್ನ ಜೀವದ ಭದ್ರಾಶ್ರಯವಾಗಿದ್ದಾರೆ.
Of whom shall I be afraid?
ನಾನು ಯಾರಿಗೆ ಹೆದರೇನು?
There are many things in this world which make us afraid.
ಈ ಲೋಕದಲ್ಲಿ ಅನೇಕ ಕಾರ್ಯಗಳು ನಾವು ಭಯ ಪಡುವಂತೆ ಮಾಡುತ್ತವೆ.
Unknown fear, depression, loss of strength in our thinking, in our focus,
ತಿಳಿಯದ ಭಯಗಳು, ಒತ್ತಡಗಳು, ನಮ್ಮ ಗುರಿ ಮತ್ತು ಯೋಚನೆಯಲ್ಲಿ ಬಲವನ್ನು ಕಳೆದುಕೊಳ್ಳುವಂಥದ್ದು,
attacks from the wicked people,
ದುಷ್ಟ ಜನರ ಆಕ್ರಮಣಗಳು,
the lusts of the flesh, guilty feeling,
ಶರೀರದ ಆಸೆ, ಅಪರಾಧ ಭಾವನೆಗಳು ಮತ್ತು ವಿಫಲತೆಗಳು.
and failures. Though we face small failures,
ನಾವು ಚಿಕ್ಕ ವಿಫಲತೆಯನ್ನು ಎದುರಿಸಿದರೂ ಕೂಡ
all our strength is gone.
ನಮ್ಮ ಎಲ್ಲ ಬಲ ಕಳೆದು ಹೋಯಿತು.
We feel we are going to lose all the time.
ಎಲ್ಲ ಸಮಯದಲ್ಲಿ ಕಳೆದುಕೊಳ್ಳುತ್ತೇವೆ ಎಂದು ಭಾವಿಸಿಕೊಳ್ಳುತ್ತೇವೆ.
Yes, there was a man called Paul in the scripture.
ಹೌದು, ವಾಕ್ಯದಲ್ಲಿ ಪೌಲನೆಂದು ಹೇಳುವ ವ್ಯಕ್ತಿ ಇದ್ದಾರೆ.
He cried to God.
ಆತನು ದೇವರಿಗೆ ಕೂಗಿದನು.
He said, like a thorn, every attack is buffeting me as the attacks of Satan.
ಮುಳ್ಳಿನಂತೆ ಎಲ್ಲ ಆಕ್ರಮಣಗಳು ಸೈತಾನನಿಂದ ಬಾಧಿಸುತ್ತಿವೆ ಎಂದು ಹೇಳುತ್ತಾನೆ.
Take away this thorn.
ಈ ಮುಳ್ಳನ್ನು ತೆಗೆದುಹಾಕು.
He prayed 3 times.
3 ಸಾರಿ ಪ್ರಾರ್ಥಿಸಿದನು.
But the Lord came to him
ಆದರೆ ಕರ್ತನು ಆತನ ಬಳಿಗೆ ಬಂದರು.
and he said, Paul,
ಪೌಲನೇ ಎಂದು ಹೇಳಿದನು,
all you need is my strength.
ನಿನಗೆ ಬೇಕಾಗಿರುವುದು ನನ್ನ ಬಲ.
My strength will be perfected in your weakness.
ನಿನ್ನ ಬಲಹೀನತೆಯಲ್ಲಿ ನನ್ನ ಬಲವು ಪೂರ್ಣ ಸಾಧಕವಾಗುವುದು.
My strength, the strength of Jesus, will be perfected in your weakness.
ನಿನ್ನ ಬಲಹೀನತೆಯಲ್ಲಿ ನನ್ನ ಬಲ, ಯೇಸುವಿನ ಬಲ ಪೂರ್ಣ ಸಾಧಕವಾಗುವುದು.
My grace is sufficient for you.
ನನ್ನ ಕೃಪೆಯೇ ನಿನಗೆ ಸಾಕು.
Paul, don't lift up your weakness.
ಪೌಲನೇ, ನಿನ್ನ ಬಲಹೀನತೆ ಮೇಲೆತ್ತಬೇಡ.
Don't keep worrying and fearing your weakness.
ನಿನ್ನ ಬಲಹೀನತೆ ನೋಡಿ ಚಿಂತೆ ಮತ್ತು ಭಯ ಪಡದಿರು.
Spend all your time allowing me, Jesus, to rise up and fill you.
ಯಾವಾಗಲೂ ನಿನ್ನಲ್ಲಿ ನಾನು ಎದ್ದು ತುಂಬುವಂತೆ ನನಗೆ ಅನುಮತಿಸು.
I have all the power to conquer.
ಸಂತೈಸುವುದಕ್ಕೆ ನನಗೆ ಎಲ್ಲ ಬಲ ಇದೆ.
I have all the power to make you prosper.
ನಿನಗೆ ಅಭಿವೃದ್ಧಿಪಡಿಸುವುದಕ್ಕೆ ನನ್ನಲ್ಲಿ ಎಲ್ಲ ಬಲವಿದೆ.
I have all the power to make you excel in everything.
ಎಲ್ಲ ವಿಷಯಗಳಲ್ಲಿ ನೀನು ಯಶಸ್ಸು ಹೊಂದುವುದಕ್ಕಾಗಿ ಆ ಬಲ ನನ್ನಲ್ಲಿದೆ.
So allow me to rise up within you.
ನಿನ್ನ ಒಳಗಡೆ ನಾನು ಎದ್ದೇಳುವುದಕ್ಕೆ ನನಗೆ ಅನುಮತಿಸು.
That's why Paul said, no more I anymore. It's Jesus in me.
ಅದಕ್ಕಾಗಿ ಪೌಲನು ಹೇಳುತ್ತಾನೆ, ಇನ್ನು ಮುಂದೆ ನನ್ನಲ್ಲ, ಯೇಸುವೇ ನನ್ನಲ್ಲಿದ್ದಾರೆ.
Christ in me, the hope of glory.
ನನ್ನಲ್ಲಿರುವ ಕ್ರಿಸ್ತನೇ ಮಹಿಮೆಯ ನಿರೀಕ್ಷೆವಾಗಿದ್ದಾನೆ.
And he became more than a conqueror.
ಅವನು ಜಯಶಾಲಿಗಳಿಗಿಂತ ಹೆಚ್ಚಿನವನಾದನು.
The whole world received the love of God through him.
ಆತನ ಮೂಲಕ ಇಡೀ ಲೋಕ ದೇವರ ಪ್ರೀತಿ ಸ್ವೀಕರಿಸಿತು.
You can do that.
ನೀವು ಕೂಡ ಅದನ್ನು ಮಾಡಬಹುದು, ಅದನ್ನು ಹೊಂದಬಹುದು, ನೀವು ಹಾಗೆ ಆಗಬಹುದು.
You can have that. You can be that. Cry out to the Lord and tell Him, Lord, I will raise you up.
ಕರ್ತನಿಗೆ ಕೂಗಿರಿ, ಕರ್ತನೇ ನಿನ್ನನ್ನು ನನ್ನಲ್ಲಿ ಎಬ್ಬಿಸುತ್ತೇನೆ ಎಂದು ಆತನಿಗೆ ಹೇಳಿರಿ.
It's not you coming and raising me up.
ನೀನು ಬಂದು ನನ್ನನ್ನು ಎಬ್ಬಿಸುವುದಲ್ಲ,
I will lift up Jesus, Jesus, Jesus in me.
ನನ್ನಲ್ಲಿ ಯೇಸುವನ್ನೇ ಯೇಸುವನ್ನೇ ಎಬ್ಬಿಸುತ್ತೇನೆ.
I will say, I'm the child of Jesus.
ನಾನು ಯೇಸುವಿನ ಮಗು ಎಂದು ಹೇಳುತ್ತೇನೆ.
Jesus has all the power.
ಯೇಸುವೇ ಎಲ್ಲ ಬಲವಾಗಿದ್ದಾರೆ.
Jesus is in me.
ನನ್ನಲ್ಲಿ ಯೇಸು ಇದ್ದಾರೆ.
Lord, rise up.
ಕರ್ತನೆ ಎದ್ದೇಳು, ಜ್ಞಾನದಿಂದ ಎದ್ದೇಳು, ಬಲದಿಂದ ಎದ್ದೇಳು, ದಯೆಯಿಂದ ಎದ್ದೇಳು,
Rise up with wisdom. Rise up with strength. Rise up with favor. Rise up with the provisions for my life.
ನನ್ನ ಜೀವಿತಕ್ಕಾಗಿ ಎಲ್ಲ ಒದಗಿಸುವಿಕೆಯಿಂದ ಎದ್ದೇಳು, ಸಫಲತೆಯೊಂದಿಗೆ ಎದ್ದೇಳು.
Rise up with success. Because you defeated death and rose from the dead.
ಯಾಕೆಂದರೆ ನೀನು ಮರಣವನ್ನು ಸೋಲಿಸಿ ಸತ್ತವರೊಳಗಿಂದ ಎದ್ದು ಬಂದಿ.
You rise up.
ನೀನು ಎದ್ದೇಳು.
As you say it all the time,
ನೀವು ಯಾವಾಗಲೂ ಇದನ್ನು ಹೇಳುವಾಗ ಯೇಸು ಹೆಚ್ಚಾಗುತ್ತಾರೆ.
Jesus will increase. All your fear will go.
ನಿಮ್ಮ ಎಲ್ಲ ಭಯ ಹೋಗುತ್ತವೆ.
The Lord is the stronghold of my life.
ನನ್ನ ಜೀವಿತದ ಭದ್ರ ಆಶ್ರಯ ಕರ್ತನಾಗಿದ್ದಾನೆ.
Of whom, of what shall I be afraid?
ಯಾರಿಗೆ, ಯಾವುದಕ್ಕೆ ನಾನು ಹೆದರೇನು?
Nothing can separate me from the love of Jesus.
ಯಾವುದಕ್ಕೂ ಇಲ್ಲ. ಯೇಸುವಿನ ಪ್ರೀತಿಯಿಂದ ಅಗಲಿಸುವುದಕ್ಕೆ ಸಾಧ್ಯವಿಲ್ಲ.
I'll be more than a conqueror through him who loves me.
ನನ್ನನ್ನು ಪ್ರೀತಿಸಿದಾತನ ಮೂಲಕ ನಾನು ಜಯಶಾಲಿಗಿಂತಲೂ ಹೆಚ್ಚಾಗುವೇನು.
This is the story of Arvind Jayaraman.
Arvind Jayaraman ಅವರ ಈ ಕಥೆಯಾಗಿದೆ.
He passed 2 levels of chartered accountancy in one attempt.
ಒಂದೇ ಸಾರಿಗೆ ಎರಡು ಹಂತದ ಚಾರ್ಟರ್ಡ್ ಅಕೌಂಟೆನ್ಸಿಯಲ್ಲಿ ಉತ್ತೀರ್ಣರಾದರು.
But when he was attempting the final,
ಆದರೆ ಅವರು ಅಂತಿಮ ಹಂತವನ್ನು ತಲುಪುವ ಸಮಯದಲ್ಲಿ
he had a brain fog,
ಮೆದುಳಿನ ನೊರೆ ಉಂಟಾಯಿತು.
couldn't concentrate,
ಏಕಾಗ್ರತೆ ಮಾಡಲಾಗಲಿಲ್ಲ.
and he was filled with fear.
ಬಹಳ ಭಯದಿಂದ ತುಂಬಿದರು.
There was no medical cure, even though the best treated him.
ಉತ್ತಮ ಚಿಕಿತ್ಸೆ ಕೊಟ್ಟರೂ ಯಾವುದೇ ವೈದ್ಯಕೀಯ ಚಿಕಿತ್ಸೆ ಇರಲಿಲ್ಲ.
It was at that time
ಅಂತಹ ಸಂದರ್ಭದಲ್ಲಿ
he said, let me commit suicide.
ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದನು.
The fear of the future troubled him.
ಭವಿಷ್ಯತ್ತಿನ ಭಯ ಬಹಳ ಕಾಡತೊಡಗಿತ್ತು.
And his parents heard about the prayer tower of Jesus Calls and took him there.
ಅವನ ತಂದೆ ತಾಯಿಗಳು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ಕುರಿತು ಕೇಳಿ ಅಲ್ಲಿಗೆ ತೆಗೆದುಕೊಂಡು ಹೋದರು.
The prayer warriors sat with him and comforted him through Jesus.
ಪ್ರಾರ್ಥನಾ ವೀರರು ಯೇಸುವಿನೊಂದಿಗೆ ಅವರನ್ನು ಧೈರ್ಯಪಡಿಸಿದರು.
Told him what Jesus could do for him
ಅವರಿಗಾಗಿ ಯೇಸು ಏನು ಮಾಡಬಲ್ಲರು ಎಂದು ಹೇಳಿದರು.
and prayed with him to Jesus.
ಮತ್ತು ಯೇಸುವಿಗಾಗಿ ಅವರೊಂದಿಗೆ ಸೇರಿ ಪ್ರಾರ್ಥಿಸಿದರು.
His parents enrolled him as a Jesus Calls young partner.
ಅವನ ತಂದೆ ತಾಯಿಗಳು ಯೇಸು ಕರೆಯುತ್ತಾನೆ ಯುವ ಪಾಲುದಾರರಾಗಿ ಮಾಡಿದರು.
Every day we pray for the young partners in the prayer tower.
ಪ್ರಾರ್ಥನಾ ಗೋಪುರದಲ್ಲಿ ಯುವ ಪಾಲುದಾರರಿಗಾಗಿ ಪ್ರತಿದಿನ ಪ್ರಾರ್ಥಿಸುತ್ತೇವೆ.
And we as a family pray.
ನಾವು ಕುಟುಂಬವಾಗಿ ಅವರಿಗಾಗಿ ಪ್ರಾರ್ಥಿಸುತ್ತೇವೆ.
And also, whatever contributions the young partners give,
ಮತ್ತು ಏನೆಲ್ಲ ದೇಣಿಗೆ ಯುವ ಪಾಲುದಾರರು ಕೊಡುತ್ತಾರೋ,
the Jesus Calls ministry is able to serve millions of people free of charge.
ಯೇಸು ಕರೆಯುತ್ತಾನೆ ಸೇವೆ ಲಕ್ಷಾಂತರ ಜನರಿಗೆ ಉಚಿತವಾಗಿ ತನ್ನ ಸೇವೆಗಳನ್ನು ಅದು ಕೊಡುತ್ತಾ ಇದೆ.
And the Lord takes all those blessings and puts it upon the young partner.
ಮತ್ತು ಕರ್ತನು ಆ ಎಲ್ಲ ಆಶೀರ್ವಾದ ತೆಗೆದುಕೊಂಡು ಯುವ ಪಾಲುದಾರರ ಮೇಲೆ ಹಾಕುತ್ತಾರೆ.
And so the young partners are blessed.
ಆ ರೀತಿಯಾಗಿ ಯುವ ಪಾಲುದಾರರು ಆಶೀರ್ವಾದ ಹೊಂದುತ್ತಾರೆ.
And Arvind became a young partner.
Arvind ಯುವ ಪಾಲುದಾರರಾದರು.
Started reading the Bible and praying to Jesus.
ಸತ್ಯವೇದ ಓದಿ ಯೇಸುವಿಗೆ ಪ್ರಾರ್ಥಿಸಲು ಪ್ರಾರಂಭಿಸಿದನು.
Amazing. As he read the testimonies of the people who had blessed through the Jesus Calls magazine, faith came in.
ಆಶ್ಚರ್ಯಕರವಾಗಿ ಯೇಸು ಕರೆಯುತ್ತಾನೆ ಮಾಸಪತ್ರಿಕೆಯಲ್ಲಿ ಬರುವ ಎಲ್ಲ ಸಾಕ್ಷಿಗಳನ್ನು ಓದುವುದರ ಮೂಲಕ ಅವನಲ್ಲಿ ನಂಬಿಕೆ ಬಂದಿತು.
He was healed.
ಅವನು ಸ್ವಸ್ಥನಾದನು.
Suicidal thoughts stopped.
ಆತ್ಮಹತ್ಯೆಯ ಯೋಚನೆಗಳು ಬಿಟ್ಟು ಹೋದವು.
Regained focus.
ಏಕಾಗ್ರತೆ ಮತ್ತೆ ಹೊಂದಿದನು.
Wrote the CA final.
CA ಅಂತಿಮ ಹಂತ ಬರೆದನು.
Got great success.
ದೇವರು ದೊಡ್ಡ ಯಶಸ್ಸನ್ನು ಕೊಟ್ಟನು.
Today he is a chartered accountant.
ಇಂದು ಅವರು ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದಾರೆ.
The Lord is a stronghold of my life.
ನನ್ನ ಜೀವದ ಭದ್ರ ಆಶ್ರಯ ಕರ್ತನೇ ಆಗಿದ್ದಾನೆ.
Of what, of whom shall I be afraid?
ನಾನು ಯಾರಿಗೆ ಅಥವಾ ಯಾವುದಕ್ಕೆ ಹೆದರೇನು?
Jesus will help you.
ಯೇಸು ನಿಮಗೆ ಸಹಾಯ ಮಾಡುವರು.
Give your life to Him.
ಆತನಿಗೆ ನಿಮ್ಮ ಜೀವಿತ ಕೊಡಿರಿ.
Allow Him to rise up in you.
ನಿಮ್ಮಲ್ಲಿ ಆತನು ಎದ್ದೇಳುವುದಕ್ಕೆ ಅವಕಾಶ ಕೊಡಿರಿ.
Praise Him because He is the Lord of your life.
ಆತನು ನಿಮ್ಮ ಜೀವಿತದ ಕರ್ತನಾಗಿರುವುದರಿಂದ ಆತನನ್ನು ಸ್ತುತಿಸಿರಿ.
No more you.
ಇನ್ನು ಮುಂದೆ ನೀವಲ್ಲ, ಇನ್ನು ಮುಂದೆ ನೀವು ಬಲಹೀನರಲ್ಲ.
No more your weakness. Only Jesus in you, the hope of victory.
ನಿಮ್ಮಲ್ಲಿರುವ ಯೇಸುವೇ ಜಯದ ನಿರೀಕ್ಷೆಯಾಗಿದ್ದಾರೆ.
Father, give them this grace.
ತಂದೆಯೇ, ಈ ಕೃಪೆಯನ್ನು ಅವರಿಗೆ ಕೊಡು.
Bless them with Jesus, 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 and great success.
ಯೇಸುವಿನೊಂದಿಗೆ ಆಶೀರ್ವದಿಸಿ ದೊಡ್ಡ ಯಶಸ್ಸನ್ನು ಅನುಗ್ರಹ ಮಾಡು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Sister Henrietta Pies, thank you for your thank offering,
ಅಮೂಲ್ಯ ಸಹೋದರಿ ಹೆನ್ರಿತಾ ಪಾಯಸ್, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ನಿಮಗೆ ಬಹಳ ವಂದನೆಗಳು.
for your blessings are coming upon you according to Psalm 122:7. May there be peace within your walls and security within your citadels.
ಕೀರ್ತನೆ 122:7 ಪ್ರಕಾರ ಈ ಆಶೀರ್ವಾದ ನಿಮ್ಮ ಮೇಲೆ ಬರುತ್ತಿವೆ. ನಿನ್ನ ಪೌಳಿ ಗೋಡೆಗಳೊಳಗೆ ಶುಭ ಉಂಟಾಗಲಿ, ನಿನ್ನ ಅರಮನೆಗಳಲ್ಲಿ ಸೌಭಾಗ್ಯವಿರಲಿ.
Father, bless Sister Henrietta with peace of mind and good health.
ತಂದೆಯ ಸಹೋದರಿ ಹೆನ್ರಿತಾ ಅವರಿಗೆ ಮನಸ್ಸಿನ ನೆಮ್ಮದಿ ಮತ್ತು ಒಳ್ಳೆಯ ಆರೋಗ್ಯ ಅನುಗ್ರಹ ಮಾಡು.
And children have In their businesses.
ಮತ್ತು ಮಕ್ಕಳ ವ್ಯಾಪಾರದಲ್ಲಿ ಅವರಿಗೆ ಬಹಳ ಸಮೃದ್ಧಿ, ಅಭಿವೃದ್ಧಿ ಉಂಟಾಗಲಿ.
Grandchildren have good health and a brilliant future in Jesus' name.
ಮೊಮ್ಮಕ್ಕಳಿಗೆ ಒಳ್ಳೆಯ ಆರೋಗ್ಯ ಮತ್ತು ಉಜ್ವಲ ಭವಿಷ್ಯ ಹೊಂದಲಿ ಯೇಸುವಿನ ನಾಮದಲ್ಲಿ.
Amen. God bless you.
Hey friends, we're excited about the Eluru Prayer Festival that's coming.
ಹೇ ಸ್ನೇಹಿತರೆ, ಬರಲಿರುವ ಏಲೂರು ಪ್ರಾರ್ಥನಾ ಕೂಟಕ್ಕಾಗಿ ಉತ್ಸಾಹಗೊಂಡಿದ್ದೇವೆ.
It's going to happen on February 7, 8 and 9.
February 7, 8, 9ರಂದು ಅದು ನಡೆಯಲಿದೆ.
And God is leading us to go there to reach thousands of people.
ಸಾವಿರಾರು ಜನರನ್ನು ಕರ್ತನ ಕಡೆಗೆ ನಡೆಸುವುದಕ್ಕೆ ದೇವರು ನಡೆಸುತ್ತಿದ್ದಾರೆ.
I know some of them might be suffering so much in their life,
ಅನೇಕರು ಅವರ ಜೀವಿತದಲ್ಲಿ ಬಹಳ ಕಷ್ಟಪಡುತ್ತಿರಬಹುದು ಎಂದು ನನಗೆ ಗೊತ್ತು.
not having an answer who will help them.
ಯಾರು ಸಹಾಯ ಮಾಡುತ್ತಾರೆ ಎಂದು ಉತ್ತರವಿಲ್ಲದೆ ಅವರಿರಬಹುದು.
I know God is going to meet them there and show His great love through His miracles.
ಅವರನ್ನು ಅಲ್ಲಿ ಸಂಧಿಸಿ ತನ್ನ ಅದ್ಭುತದ ಮೂಲಕ ಪ್ರೀತಿ ತೋರಿಸುವರು.
I know they will cling on to Him.
ಆತನ್ನೇ ಅವರು ಹಿಡಿದುಕೊಳ್ಳುವರೆಂದು ಗೊತ್ತು.
That's been happening in the Jesus Calls prayer festivals for many, many years.
ಅನೇಕ ವರ್ಷಗಳಿಂದ ಯೇಸು ಕರೆಯುತ್ತಾನೆ ಕೂಟದಲ್ಲಿ ಅದುವೇ ನಡೆಯುತ್ತದೆ.
So I want you to be one among those who will send these blessings to those people.
ಆ ಜನರ ಮೇಲೆ ಆಶೀರ್ವಾದ ತರುವಂತಹ ಜನರಲ್ಲಿ ನೀವು ಒಬ್ಬರಾಗಬೇಕೆಂದು ನಾನು ಬಯಸುತ್ತೇನೆ.
Partner with us in this mission.
ಈ ಸೇವೆಯಲ್ಲಿ ನಮ್ಮೊಂದಿಗೆ ಪಾಲುದಾರರಾಗಿರಿ.
Pray for this Eluru Prayer Festival,
ಈ ಏಲೂರು ಪ್ರಾರ್ಥನಾ ಉತ್ಸವಕ್ಕಾಗಿ ಪ್ರಾರ್ಥಿಸಿರಿ.
even along with your church, along with your family, along as a body.
ನಿಮ್ಮ ಸಭೆಯೊಂದಿಗೆ ಕೂಡ, ನಿಮ್ಮ ಕುಟುಂಬದೊಂದಿಗೆ, ಒಂದು ದೇಹವಾಗಿ ಪ್ರತಿದಿನ ಆ ಜನರನ್ನು ನೆನಪು ಮಾಡಿಕೊಳ್ಳಿರಿ.
Every day, remember those people, and God will remember you.
ದೇವರು ನಿಮ್ಮನ್ನು ನೆನಪು ಮಾಡಿಕೊಳ್ಳುವನು.
If you'd like to support this prayer festival, which has so much expenses,
ಬಹಳ ಖರ್ಚು ವೆಚ್ಚಗಳಿರುವ ಈ ಪ್ರಾರ್ಥನಾ ಉತ್ಸವ ಕೂಟಕ್ಕಾಗಿ ನೀವು ಸಹಾಯ ಮಾಡಲು ಇಚ್ಛಿಸಿದರೆ
you can support through the Eluru Prayer Festival facet,
Eluru ಪ್ರಾರ್ಥನಾ ಉತ್ಸವ ಕೂಟದ ಫ್ಯಾಸೆಟ್ನಲ್ಲಿ ಸಹಾಯ ಮಾಡಬಹುದು.
either through your nearest prayer tower
ನಿಮ್ಮ ಹತ್ತಿರದ ಪ್ರಾರ್ಥನಾ ಗೋಪುರದಲ್ಲಿ ಅದನ್ನು ಕೊಡಬಹುದು.
or through online jesuscalls.org
jesuscalls.org online ಮೂಲಕ ಕೊಡಬಹುದು ಅಥವಾ ಆ್ಯಪ್ ಮೂಲಕ.
or through the app. Give your best to be a blessing in their lives.
ಅವರ ಜೀವಿತದಲ್ಲಿ ಆಶೀರ್ವಾದವಾಗಿರುವುದಕ್ಕಾಗಿ ಉತ್ತಮವಾದುದನ್ನು ಕೊಡಿರಿ.
God will honor you and your family.
ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಸನ್ಮಾನಿಸುವರು.
Let's do it together, my friend.
ನನ್ನ ಸ್ನೇಹಿತರನ್ನ ನಾವೆಲ್ಲರೂ ಒಟ್ಟಾಗಿ ಮಾಡೋಣ.
Remember Eluru.
Eluru ನೆನಪು ಮಾಡಿಕೊಳ್ಳಿರಿ.